ಈ ಒಂದು ಟ್ರೈನ್ ಸರ್, ವಂದೇ ಭಾರತ್ ಟ್ರೈನ್ ದೊಡ್ಡ ಟ್ರೈನ್ ಅಲ್ಲ ಅದು. ಆ ಒಂದು ಟ್ರೈನಿಗೆ ಮೋದಿ ನವದೆಹಲಿಯಾಗ ಜೆಂಡಾ ಅಳ್ಳಾಡಿಸ್ತಾನ, ಇಲ್ಲಿ ಉಮೇಶ್ ಯಾದವ್ ಅಳ್ಳಾಡಿಸ್ತಾನ, ಯಾದಗಿರಿ ವೆಂಕಟರೆಡ್ಡಿ ಅಳ್ಳಾಡಿಸ್ತಾನ, ಇಲ್ಲಿ ರಾಯಚೂರಾಗ ಅಮರೇಶ್ವರ ನಾಯಕ್ ಅಳ್ಳಾಡಿಸ್ತಾನ. ಏನ್ರಪ್ಪ ನೀವು ಒಂದು ಟ್ರೈನ್ ಬಿಟ್ಟು ಇಷ್ಟು ನೀವು ಫೋರ್ಸ್ ಕೊಡ್ಬೇಕಾ? ಈ ಗುಲ್ಬರ್ಗಿಂದ ವಂದೇ ಭಾರತ್ ಟ್ರೈನ್ ಬಿಟ್ಟರು ಸರ್. ಬಡವ ನಾನು ಹೋಗೋಕ್ಕಾಗಲ್ಲ ಅದ್ರಾಗ, ಇವ್ರು ಹೋಗೋಕ್ಕಾಗಲ್ಲ, ಇವ್ರು ಹೋಗೋಕ್ಕಾಗಲ್ಲ ಸರ್. ಅದು 2000 2500 ರೂಪಾಯಿ ಅದು ಪ್ರೈಸ್ ಇದೆ. ನಾವು ಖರ್ಗೆ ಸಾಹೇಬ್ರಿದ್ದಾಗ ಇಂಟರ್ಸಿಟಿ ಟ್ರೈನ್ ತರ್ಲಿಕ್ಕೆ ಪ್ರಯತ್ನ ಪಟ್ಟರು ಗುಲ್ಬರ್ಗಲಿಂದ ಬೆಂಗಳೂರಿಗೆ ಇಂಟರ್ಸಿಟಿ. ಅದು ಯಾವುದೋ ಕಾರಣಕ್ಕೆ ಅವರು ಕೊನೆಯ ಹಂತದಾಗ ಆಗಲಿಲ್ಲ. ಅವರಿದ್ದಾಗ ಗುಲ್ಬರ್ಗದಿಂದ ಸೊಲ್ಲಾಪುರ ಡಬ್ಲಿಂಗ್ ಕರಣ ಮಾಡಿದ್ರು. ಅದನ್ನು ಅವ್ರು ಅಷ್ಟು ಪ್ರಚಾರ ಕೊಡಲಿಲ್ಲ. ಗುಲ್ಬರ್ಗದಿಂದ ಎರಡು ಟ್ರೈನ್ ಬಿಟ್ಟರು ಬೆಂಗಳೂರಿಗೆ, ಸೊಲ್ಲಾಪುರ ಯಶವಂತಪುರ ಒಂದು, ಹಾಸನ ಯಶವಂತಪುರ ಒಂದು ಬಿಟ್ಟರು. ಹಾಂ, ಆಮೇಲೆ ಇಲ್ಲಿಂದ ಈ ಕಡೆ ಅದು ಯಾವುದದು ಇಲ್ಲಿ ಗುಂತಕಲ್ ತನಕ ಡಬ್ಲಿಂಗ್ ಇರಲಿಲ್ಲ, ಅಲ್ಲಿಯೂ ಡಬ್ಲಿಂಗ್ ಮಾಡಿದ್ರು. ಅವ್ರು ಎಷ್ಟೋ ಕಾರ್ಯಕ್ರಮ ಮಾಡಿದ್ರು, ಅವ್ರು ಒಂದಿನ ಬಂದು ಜೆಂಡ ಅಳ್ಳಾಡ್ಸಿಲ್ಲ ಸ್ಟೇಷನ್ನಾಗ. ಈ ಒಂದು ಟ್ರೈನ್ ಸರ್, ವಂದೇ ಭಾರತ್ ಟ್ರೈನ್ ದೊಡ್ಡ ಟ್ರೈನ್ ಅಲ್ಲ ಅದು. ಆ ಒಂದು ಟ್ರೈನಿಗೆ ಮೋದಿ ನವದೆಹಲಿಯಾಗ ಜೆಂಡಾ ಅಳ್ಳಾಡಿಸ್ತಾನ, ಇಲ್ಲಿ ಉಮೇಶ್ ಯಾದವ್ ಅಳ್ಳಾಡಿಸ್ತಾನ, ಯಾದಗಿರಿ ವೆಂಕಟರೆಡ್ಡಿ ಅಳ್ಳಾಡಿಸ್ತಾನ, ಇಲ್ಲಿ ರಾಯಚೂರಾಗ ಅಮರೇಶ್ವರ ನಾಯಕ್ ಅಳ್ಳಾಡಿಸ್ತಾನ. ಏನ್ರಪ್ಪ ನೀವು ಒಂದು ಟ್ರೈನ್ ಬಿಟ್ಟು ಇಷ್ಟು ನೀವು ಫೋರ್ಸ್ ಕೊಡ್ಬೇಕಾ? ಅಷ್ಟು ಬರಗೆಟ್ರಿ ನೀವು ಅಭಿವೃದ್ಧಿ ಮಾಡೋಕ್ಕಾಗ್ಲಾರ್ದೆ.